ಬೈಲಹೊಂಗಲ ತಾಲೂಕಿನ ದೊಡವಾಡ್ ಗ್ರಾಮದಲ್ಲಿ ಚುನಾಯಿತ ಸದಸ್ಯರಿಗೆ ಸನ್ಮಾನ ಮಾಡಲಾಯಿತು. ದೊಡವಾಡ್ ಗ್ರಾಮ ಪಂಚಾಯಿತಿ ಹಾಗೂ ಸಂಗಮೇಶ್ವರ ಪಿಕೆಪಿಎಸ್ ಚುನಾವಣೆಯಲ್ಲಿ ಆಯ್ಕೆಯಾದ ಹತ್ತೊಂಬತ್ತು ಎನ್ಡಿಎ ಸದಸ್ಯರಿಗೆ ಜೆಡಿಎಸ್ ಯುವ ಜನತಾದಳದ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಸುನಿಲ್ ವರ್ಣೇಕರ್ ಅವರು ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಶ್ರೀ ಶಂಕರ್ ಮಾಡಲಗಿ, ಗ್ರಾಮದ ಜನರು ನಮ್ಮ ಎನ್ಡಿಎ ಹತ್ತೊಂಬತ್ತು ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಿದ್ದಾರೆ. ನೀವೆಲ್ಲರೂ ಈ ದೊಡವಾಡ ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಶ್ರಮವಹಿಸಿ ದುಡಿಯಬೇಕು ಎಂದು ಸದಸ್ಯರಿಗೆ ಕಿವಿಮಾತು ಹೇಳಿದರು.
ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಪಿ ಕೆ ಪಿ ಎಸ್ ಸದಸ್ಯರನ್ನ ಇಂದ ಹತ್ತೊಂಬತ್ತು ಜನ ಎಲ್ಲ ಆಯ್ಕೆಯಾದಂಥ ಜನಪ್ರತಿನಿಧಿಗಳಿಂದ ಎನ್ ಡಿ ಎ ಅಭ್ಯರ್ಥಿಗಳಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಇವರಿಗಿಂದ ನಮ್ಮ ಸುನೀಲ್ ವೇರ್ನೇಕರ್, ಬೆಳಗಾವಿ ಜಿಲ್ಲಾ ಯುವ ಜನತಾ ಜೆ ಡಿ ಎಸ್ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಸುನೀಲ್ ವೇರ್ನೇಕರ್ ಅವರು ಎಲ್ಲ ತಮ್ಮ ಇಡೀ ಈ ಅಭಿಮಾನಿ ಬ ಬಳಗದ ವತಿಯಿಂದ ಎಲ್ಲರಿಗೂ ಸನ್ಮಾನವನ್ನು ಮಾಡಿದ್ದಾರೆ. ಇದ್ರ ಉದ್ದೇಶ ಅಷ್ಟೇ, ಎಲ್ಲರೂ ನೀವು ಹತ್ತೊಂಬತ್ತು ಜನ ಗೆದ್ದು ಬಂದಿದ್ದೀರಿ. ಆ ಕಾರಣಕ್ಕೆ ಈ ಊರಿನ ಸೇವೆಯನ್ನು ಸಂಪೂರ್ಣವಾಗಿ ನೀವು ವಹಿಸ್ಕೊಂಡು ಒಳ್ಳೆಯ ರೀತಿಯಿಂದ ಈ ತಾಯಿ ಸಾಕ್ಷಿಯಾಗಿ, ಗ್ರಾಮದೇವಿ ಸಾಕ್ಷಿಯಾಗಿ, ಸಂಗಮನಾಥನ ಸಾಕ್ಷಿಯಾಗಿ ನೀವೆಲ್ಲರೂ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿರಿ ಅಂತೇಳಿ ಒಂದು ಅವರ ಒಂದು ಮನವಿಯನ್ನು ಮಾಡಿಕೊಂಡ ನಿಮ್ಮೆಲ್ಲರಿಗೆ ಪ್ರೀತಿಯಿಂದ ನಮ್ಮವರು ನಮ್ಮವರು ಗೆದ್ದಾಗ ನಾವು ಪ್ರೀತಿಯಿಂದ ಅವ್ರನ್ನ ಕಾಣೋದು ನಮ್ಮ ನಮ್ಮ ಧರ್ಮ ಅಂತೇಳಿ ಅನ್ನೋ ಒಂದೇ ಕಾರಣಕ್ಕಾಗಿ ಹತ್ತೊಂಬತ್ತು ಜನರಿಗೂ ಇವತ್ತು ಸನ್ಮಾನವನ್ನು ಮಾಡಿದ್ದಾರೆ. ಅವರಿಗೆ ಈ ಗ್ರಾಮ ದೇವತೆ ಸಂಗಮನಾಥ ಒಳ್ಳೆಯ ರೀತಿಯಿಂದ ಇದೇ ರೀತಿ ಎಲ್ಲ ಒಂದು ವಿಚಾರಧಾರೆಯಲ್ಲಿ ಈ ಊರಿನ ಎಲ್ಲ ಹಿರಿಯರ ಜೊತೆ ಸಂಪೂರ್ಣ ತಮ್ಮ ಸಂಪರ್ಕವನ್ನು ಇಟ್ಟುಕೊಂಡು ಇನ್ನು ಉತ್ತರೋತ್ತರವಾಗಿ ಅವ್ರು ಬೆಳೀಲಿ ಅಂತೇಳಿ ನಾನು ಆಶಿಸ್ತೇನೆ.
ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಪಿಕೆಪಿಎಸ್ನ ನಿರ್ದೇಶಕರಾದ ನಿಂಗಪ್ಪ ಚೌಡಣ್ಣವರ್ ಮಾತನಾಡಿ, ದೊಡವಾಡ ಅಭಿವೃದ್ಧಿಗೆ ನಾವೆಲ್ಲ ಸದಸ್ಯರು ಯಾವುದೇ ಕಪ್ಪು ಚುಕ್ಕೆ ಬಾರದಂತೆ ನಾವೆಲ್ಲ ಸದಸ್ಯರು ಕೆಲಸ ಮಾಡಿ ಗ್ರಾಮದ ಅಭಿವೃದ್ಧಿಗೆ ಹಗಲಿರುಳು ದುಡಿಯುತ್ತೇವೆ ಎಂದು ಹೇಳಿದರು.
ನಮ್ಮ ಜೆ ಡಿ ಎಸ್ನ ಜಿಲ್ಲಾ ಅಧ್ಯಕ್ಷ ಅಂತ ಶಂಕರಣ್ಣ ಮಾಡಲಗಿ ಅವರೇ ಶಂಕರಣ್ಣ ಮಾಡಲಗಿ ಅವರೇ ಮತ್ತು ಯುವಗಡ ಅಧ್ಯಕ್ಷ ಅಂತ ಆ, ಜಿಲ್ಲಾ ಅಧ್ಯಕ್ಷ ಅಂತ ಸುನೀಲ್ ವರ್ಣೇಕರ್ ಅವರೇ, ಈಗ ನಮ್ಗೆ ಯುವಗಡ ಅಧ್ಯಕ್ಷ ಆದಂಥ ಸುನೀಲ್ ವರ್ಣೇಕರ್ ಅವರು ನಮ್ಮ ಪಂಚಾಯತಿ ಮತ್ತು ಸೊಸೈಟಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಸನ್ಮಾನ ಮಾಡ್ಯಾರ. ಆ ಸನ್ಮಾನ ದೊಡ್ಡ ಪ್ರಮಾಣ ಸನ್ಮಾನ ಮಾಡ್ಯಾರ. ಆ ಸನ್ಮಾನ ನಾವೆಲ್ಲರೂ ಕೂಡ ಇಟ್ಕೊಂಡು ಹೋಗ್ಬೇಕು. ಪಂಚಾಯತಿ ಅವ್ರ ಆತಿ, ಸೊಸೈಟಿ ಅವ್ರ ಆತಿ, ನಿಮ್ಗೆ ಹೆಚ್ಚಿನ ಉದ್ಯೋಗ ಬೆಳೀಲಿ ಅಂತೇಳಿ ಅವ್ರು ನಮ್ಗೆ ಸನ್ಮಾನ ಮಾಡ್ಯಾರ. ಅವರಿಗೆ ಅವರ ಸನ್ಮಾನಕ್ಕೆ ನಾವೆಲ್ಲ ಚ್ಯುತಿ ಬರ್ದಂಗೆ ಪಂಚಾಯತಿ ಮೆಂಬರ್ ಆತಿ, ನಾವು ಸೊಸೈಟಿ ಮೆಂಬರ್ ಆತಿ ನಡ್ಕೋಬೇಕಂತೇಳಿ ಎಲ್ಲ ಮೆಂಬರ್ ಅವರಿಗೆ ನಾನು ಮನವಿ ಮಾಡುತ್ತಾ, ಮತ್ತು ಇಷ್ಟೆಲ್ಲ ಸಂಖ್ಯೆ ಜನ ಸೇರಿದಂಥ ಎಲ್ಲ ಜನರಿಗೂ ನಾನು ನಮಸ್ಕರಿಸಿ ನಾನು ಮಾತು ಮುಗಿಸ್ತಾ ನಮಸ್ಕಾರ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಆಯ್ಕೆಯಾದ ಸದಸ್ಯರಾದ ಬಸವರಾಜ್ ಅಸುಂಡಿ, ಸುರೇಶ್ ಮುರಣ್ಣವರ್, ಮಂಜುನಾಥ್ ಅಕ್ಕಿ, ಮಹಾಂತೇಶ್ ಅಸುಂಡಿ, ವಿಜಯ ಪಾಟೀಲ್, ಕಾಶವ್ವ ಶಿವದೂತ್ನವರ್, ಸುವರ್ಣ ಯಳಲ್ಲಿ, ಶಂಷಾದ ಬಿ ಹುಣಸಿಕಟ್ಟಿ, ಸಂಗೀತಾ ಚಂದ್ರಗಿ, ಕಂತವ್ವ ಗೇಟಿ, ಸಂಗಮೇಶ್ವರ್ ಪಿಕೆಪಿಎಸ್ ಸದಸ್ಯರಾದ ಬಸವರಾಜ್ ಮುರುಗೋಡ್, ಅಜ್ಜಪ್ಪ ಪಟಾತ್, ಗುರುನಾಥ್ ಕಾರ್ಕೋನ್, ಗಿರೀಶ್ ಧಾರವಾಡ, ಲಕ್ಕಪ್ಪ ಲಕ್ನವರ್, ಗದಿಗಪ್ಪ ದೊಡಮನಿ, ಲಲಿತಾ ಹತ್ತಿಕಟಗಿ, ಪಾರ್ವತಿ ಮುದ್ದೆನ್ನವರ್ ಈ ಎಲ್ಲ ಸದಸ್ಯರು ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಶಂಕರ ಮಾಡಲಗಿ ಹಾಗೂ ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದ ಸಂಗಯ್ಯ ದಾಬಿಮಠ್ ಹಾಗೂ ದೊಡ್ಡ ಗ್ರಾಮದ ಗುರು ಹಿರಿಯರು ಸತ್ಕರಿಸಿ ಗೌರವಿಸಿದರು. ಇಪ್ಪತ್ತೈದು ಡಿ ಡಬ್ಲ್ಯೂ ಡಿ ಒನ್ ನೂತನವಾಗಿ ಆಯ್ಕೆಯಾದ ಗ್ರಾಮ ಪಂಚಾಯಿತಿ ಹಾಗೂ ಸಂಗಮೇಶ್ವರ ಪಿಕೆಪಿ ಸದಸ್ಯರಿಗೆ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಎಸ್ ಎಸ್ ಕಿರೋಜಿ ಮಾಲೀಕತ್ವದ ಶ್ರೀ ಸಿದ್ದೇಶ್ವರ ಕಲ್ಯಾಣ ಮಂಟಪ. ನಿಶ್ಚಿತಾರ್ಥ, ಮದುವೆ, ಸೀಮಂತ, ಹುಟ್ಟುಹಬ್ಬ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗಾಗಿ ಯೋಗ್ಯ ದರದಲ್ಲಿ ಕಲ್ಯಾಣ ಮಂಟಪ ಲಭ್ಯ. ಸುಮಾರು ಐದುನೂರು ಜನರಿಂದ ಒಂದು ಸಾವಿರ ಜನರವರೆಗೆ ಕುಳಿತುಕೊಳ್ಳುವ ಹಾಲ್, ಮಲಗಲು ನಾಲ್ಕು ರೂಮ್ ವ್ಯವಸ್ಥೆಯುಳ್ಳ ಹಾಗೂ ಪ್ರತ್ಯೇಕ ಶೌಚಾಲಯ ಮತ್ತು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಪೆಂಡಾಲ್, ಲೈಟಿಂಗ್, ಸೌಂಡ್ ಸಿಸ್ಟಮ್ದೊಂದಿಗೆ ಸುಸಜ್ಜಿತವಾದ ಕಲ್ಯಾಣ ಮಂಟಪ.
ಇವರಲ್ಲಿ ನಿಮಗೆ ಬಾಂಡೆಗಳು, ಕುರ್ಚಿಗಳು, ಜನರೇಟರ್ಸ್, ಸ್ಟೇಜ್ ಡೆಕೋರೇಷನ್ಸ್ ಬಾಡಿಗೆ ಸಿಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಲಿಂಗದಳ್ಳಿ ಕ್ರಾಸ್ ಎದುರಿಗೆ, Bailhongal Dharwad road, Kengannur. Mobile number double nine six four three double four double three seven ಹಾಗೂ double seven six zero zero seven three eight five ಏಟ್ಗೆ ಸಂಪರ್ಕಿಸಿ.
ನೀವು ಸುಸಜ್ಜಿತವಾದ ಒಂದು ಪ್ಲಾಟ್ಗಳ ಖರೀದಿಗಾಗಿ ಹುಡುಕುತ್ತಿದ್ದೀರಾ? ಮತ್ತೇಕೆ ತಡ ಮಾಡುವಿರಿ ವೀಕ್ಷಕರೇ? ನಿಮಗೊಂದು ಇಲ್ಲಿ ಸುವರ್ಣ ಅವಕಾಶ ಕಾದಿದೆ. ಬೆಳವಡಿಯ ಗ್ರಾಮದಲ್ಲಿ Bailhongal road, Ayesha petrol bunk ಹಿಂದುಗಡೆ ಏನೇ ಆಗಿರುವಂತಹ ಪ್ಲಾಟ್ಗಳು, ಒಂದರಿಂದ ಮೂರು ಗುಂಟೆಯವರೆಗೆ ಪ್ಲಾಟ್ಗಳು ಮಾರಾಟಕ್ಕೆ ಲಭ್ಯವಿವೆ. ನಿಮ್ಮ ಒಂದು ಸುಸಜ್ಜಿತವಾದ ಕೈಗೆಟುಕುವ ಬೆಲೆಯಲ್ಲಿ ಈ ಪ್ಲಾಟ್ಗಳು ದೊರಕುತ್ತಿವೆ. ವಿನಯ್ ಪಾಟೀಲ್ ಹಾಗೂ ಶ್ರೀ ಮಲ್ಸರ್ಜಾ ಗೌಡ್ರ ಈರನ್ಗೌಡ್ರ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತವೆ.